ಹತ್ತನೇ ದಿನಕ್ಕೆ ಕಾಲಿಟ್ಟ ಶಿರೂರು ಗುಡ್ಡ ಕುಸಿತ ಶೋಧ ಕಾರ್ಯಾಚರಣೆ. ಅಬ್ಬರದ ಮಳೆ ಹಿನ್ನೆಲೆ ಶೋಧ ಕಾರ್ಯಕ್ಕೆ ಅಡ್ಡಿ. ಬೆಳಗಾವಿಯಿಂದ ತಂದಿರುವ ಬೂಮ್ ಹ್ಯಾಮರ್ ಪೋಕ್ಲೈನ್ ಕಾರ್ಯಾಚರಣೆಗೂ ಮಳೆ ಅಡ್ಡಿ. ದೆಹಲಿಯಿಂದ ವಿಶೇಷ ತಂಡ ಶಿರೂರಿಗೆ. ಆರ್ಮಿಯಿಂದ ಅತ್ಯಾಧುನಿಕ ಡ್ರೋನ್ ಕಾರ್ಯಾಚರಣೆ. ನೌಕಾದಳದ ನುರಿತ ಮುಳುಗು ತಜ್ಞರಿಂದ ಇಂದು ಶೋಧ ಕಾರ್ಯ. ಇಂದು ಆರ್ಮಿ ನೇವಿಯಿಂದ ಜಂಟಿ ಕಾರ್ಯಾಚರಣೆ. ಜಿಲ್ಲಾಡಳಿತದಿಂದ ಕಾರ್ಯಾಚರಣೆಯ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡ ಆರ್ಮಿ ನೌಕಾದಳ. ಶಿರೂರು ಸುತ್ತಮುತ್ತ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲೆಕ್ಟ್ರಾನಿಕ್ ಡಿವೈಸ್ಗೆ ನಿರ್ಬಂಧ. ಇಂದು ವಿಶೇಷ ಕಾರ್ಯಾಚರಣೆ ನಡೆಯುವುದರಿಂದ ಮಾಧ್ಯಮಗಳಿಗೂ ಸಹ ನಿರ್ಬಂಧ. ನಿನ್ನೆ ದಿನ ಸೋನಾರ್ ತಂತ್ರಜ್ಞಾನ ಬಳಸಿ ಲಾರಿ ಇರುವುದನ್ನು ಪತ್ತೆ ಮಾಡಲಾಗಿತ್ತು.
ಸರ್, ಒಂದು ಬೋರ್ಡಲ್ಲಿ 5-6 ಜನ ಅಷ್ಟೇ ಸರ್, ಜಾಸ್ತಿ ಜನ ಆದ್ರೆ ಮತ್ತೆ ಸಮಸ್ಯೆ.
ನೀವು ಕೂತ್ಕೊಳ್ಳಿ, ನಮಗೆಲ್ಲ ಕೂತ್ಕೊಳ್ಳಿ.
ವಿಡಿಯೋನೇ ಆಗ್ತಲ್ಲ.
ವಿಡಿಯೋನ ಶೇರ್ ಆಗ್ತಾ ಇಲ್ಲ ಅದು. ನಮ್ಗೆ ನಮ್ಮದು ವಿಡಿಯೋ ಎತ್ತಕ್ಕೆ.